ಹಲೋ ಹೇಳುವ, ಚೆನ್ನಾಗಿದ್ಯಮ್ಮ? ಹ್ಞೂ ಕಣಮ್ಮ, ನಾನು ಚೆನ್ನಾಗಿದ್ದೀನಿ, ನೀನು? ಹ್ಞೂ ಚೆನ್ನಾಗಿದ್ದೀನಿಯಮ್ಮ. ನಿಮ್ಮ ಯಜಮಾನ್ರು ಅವರು ಡ್ಯೂಟಿಗೆ ಹೋದ್ರು ಕಣಮ್ಮ. ಡ್ಯೂಟಿಗೆ ಹೋದ್ರು. ನಾಷ್ಟ? ಹ್ಞೂ ಆಯಿತು, ಇದು ಮಾಡಿದೆ, ಪುಳಿಯೋಗರೆ ಮಾಡಿದ್ದೆ. ನೀನೇನು ಮಾಡಿದೆ? ಅಯ್ಯೋ ರಾತ್ರಿ ನಾನು ಬೇಳೆಕಾಳು, ಬದನೆಕಾಯಿ, ತೊಂಡೆಕಾಯಿ ಎಲ್ಲ ಹಾಕ್ಬಿಟ್ಟು ಸಾರು ಮಾಡಿದ್ನ, ಅದೇ ಸಾರಿತ್ತು ಕಣವ. ಎದ್ದು ಹಿಟ್ಟು ಮಾಡ್ಕೊಂಡು ಹೊಲ್ತ ಹೊಸಿ ಕೆಲಸ ಇತ್ತು, ಊಟ ಮಾಡ್ಕೊಂಡು ಅಪ್ಪನಿಗೆ ಇಕ್ಕೊಟ್ಬಿಟ್ಟು ಬಂದೆ. ಅಪ್ಪ ಎಲ್ಲೋ ಮೈಸೂರಿಗೆ ಔಷಧಿ ತಗೊಬರಕ್ಕೆ ಅನ್ಕೊಂಡು ಮೈಸೂರಿಗೆ ಹೋಯ್ತು. ನಾನು ಹೊಲ್ತಕ್ಕೆ ಬಂದೆ. ಸರಿ ಸರಿ ಅಮ್ಮ. ನೀನು ಮಗ ಫೋನ್ ಮಾಡಿದ್ನಾ? ಮಾಡಿದ್ದ ಕಣವ, ಮುಂದೆ ತಿಂಗಳು ಬಂದನಂತೆ. ಬಂದದಂತ? ಹ್ಞೂ, ಮುಂದೆ ತಿಂಗಳು ಬರ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿದ ಕಣವ. ಸರಿ ಅಮ್ಮ. ಹ್ಞೂ, ಇನ್ನೇನು ಸಮಾಚಾರ? ಏನಿಲ್ಲ, ಹೇಳ್ಬೇಕು ನೀನೇ. ನಾನೇನು ಸಮಾಚಾರ ಹೇಳೋದಂತ ಮಾಡ್ದೆ ಕಣಮ್ಮ. ಏನವ ಅದು, ಯಾಕೋ ಪೀರಿಯಡ್ ಆಗಿತ್ತಿಲ್ಲ, ಅದಕ್ಕೆ ನೋಡೋದಂದ್ಬಿಟ್ಟು ಚೆಕ್ ಮಾಡಿದೆ, ಪಾಸಿಟಿವ್ ಅಂತ ತೋರಿಸ್ತದೆ ಕಣಮ್ಮ, ಪ್ರೆಗ್ನೆಂಟು ಅಂತ. <laughs> ನಿಜ? ಅಯ್ಯೋ ನಂಗೆ ನಂಬಕ್ಕೆ ಆಸದೆ ಕಣ್ಮಗ. ನಿಜ ಖುಷಿ ಆಯ್ತು ಬಿಡು ನನಗೆ. ಅಯ್ಯೋ ನನಗೆ ಯಾಕೋ ಬೇಜಾರು ಕಣಮ್ಮ, ಅವ್ರಿಗೆ ಇನ್ನೂ ವಿಷಯನೇ ಹೇಳಿಲ್ಲ. ಈಗ ಚೆಕ್ ಮಾಡಿದೆ, ನಿನಗೆ ಮೊದಲು ಹೇಳೋದು ಅಂದ್ಬಿಟ್ಟು ಮಾಡಿದೆ. ಹಿಂಗೆಲ್ಲ ರಗಳೆ ರಾಮಾಯಣ ಕುಂತದೆ ಇದ್ರ ಮಧ್ಯದಲ್ಲಿ ಈಗ ಬೇಕಾಗಿತ್ತು ಅನಿಸ್ತದೆ ಕಣಮ್ಮ. ಅಯ್ಯೇ ಸುಮ್ ಕುತ್ಕೊ ನೀನು. ನೋಡು, ಸಮಸ್ಯೆಗಳು ಯಾವಾಗಲೂ ಇದ್ದಿದ್ದೆ. ಹಂಗೆ ಅನ್ಕೊಂಡು ಹಂಗೆ ಅನ್ಕೊಂಡು ಕೈ ಬಂತು ಬಾಯಿ ಬರ್ದಂಗೆ ಮಾಡ್ಕೊಬೇಡ ನೀನು. ಆಮೇಲೆ ಮಾತ್ರೆ ಗೀತ್ರೆ ಅನ್ಕೊಂಡು ಇದು ಮಾಡ್ಕೊಬಿಟ್ಟೆ ಕಣ್ಮಗ. ಅದೇ ಅಮ್ಮ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ, ಅದಕ್ಕೆ ನೀನು ಫೋನ್ ಮಾಡಿದೆ ಕಣಮ್ಮ. ಈಗ ಯಾರು ನಿನಗೆ ಗೊತ್ತು ತಾನೇ, ಅತ್ತೆ ಮಾವ ಯಾರು ನಮ್ಮ ಕೊಟ್ಟು ಮಾತಾಡ್ತಾ ಇಲ್ಲ. ನಾವಿರೋ ನೋಡು ಬಾಡಿಗೆ ಮನೆ, ಈಗೆಲ್ಲ ಬೇಕಾಯ್ತು ನೋಡು. ಈಗೇನು ಬಾ ಅಂತಾನೆ ನಿಮ್ಮ ಅತ್ತೆ ಮಾಡ್ತಿದ್ದಿಲ್ಲ, ಮಾಡ್ತಿದ್ದವಳು ನಾನು. ನಿನ್ನ ತಲೆಗೆಡ್ಸ್ಕೊಬೇಡ ನೀನು, ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ ಮಗ. ಹ್ಞೂ ಹಂಗೆ ಬೇರೆ ಇದು ಮಾಡ್ಕೊಬಿಟ್ಟು ಕಣವ. ಅಯ್ಯೋ ಹೆಂಗೋ ಸದ್ಯಕ್ಕೆ ಭಾಳ ಸಿಹಿಯ ಸುದ್ದಿನೇ ಹೇಳ್ದೆ ಬಿಡು. ಬತ್ತಿ ಸುಮ್ಕಿರ ಅಪ್ಪ ನಾನು ನಾಳೆಗೆ ಹೇಳು ನಿನ್ನ ಗಂಡನಿಗೆ, ಅವ್ರಿಗೆ ನೋಡೋದು ಸರ್ಪ್ರೈಸ್ ಕೊಡೋದು ಅನ್ಕೊಂಡು ಸುಮ್ಮನೆ ಮನೆಗೆ ಬಂದಮೇಲೆ ಹೇಳೋದ ಅಂತ. ಹ್ಞೂ ಸರಿ ಸರಿ, ಮನೆಗೆ ಬರಲಿ ಬಿಡು, ಮನೆಗೆ ಬತ್ತಿ ಹೇಳು. ಹ್ಞೂ ಹೇಳವ, ನಿಜವಾಗ್ಲೂ ಭಾಳ ಖುಷಿ ಆಯ್ತು ಕಣ್ಮಗ ನನಗಂತೂ. ಹೆಂಗೋ ಬಿಡು, ದೇವ್ರು ಕಂಡ್ಬಿಟ್ಟ ಕಣ್ಮಗ. ಹ್ಞೂ ನಿಜ ಕಣಮ್ಮ, ನಿನ್ನ ಮಾತು ನಿಜವಾಗ್ಲೂ ನನಗೆ ಸಖತ್ ಖುಷಿ ಆಯ್ತು ಕಣಮ್ಮ. ಏನು ದೇವ್ರದಿಂದ ಎಲ್ಲ ಒಂದು ಒಳ್ಳೇದಾಯ್ತಲ್ಲ. ಅಯ್ಯೋ ಎಲ್ಲ ಒಳ್ಳೇದಾಯ್ತದೆ, ತಾಳ್ಮೆ ತಗೋಬೇಕು ಕಣ್ಮಗ ಅಷ್ಟೇ, ಏನೇನು ಇಲ್ಲ. ತಾಳ್ಮೆ ತಗೊಂಡ್ರೆ ಎಲ್ಲ ಒಳ್ಳೇದಾಯ್ತದೆ, ತಾಳ್ಮೆ ಒಂದು ತಗೋಬೇಕು ಅಷ್ಟೇ. ಹ್ಞೂ ಸರಿ ಆಯ್ತು, ಸುಮ್ಕಿರವ. ನೋಡ ಸುಮ್ಕಿರು. ಇನ್ನು ಫೋನ್ ಗೀನ್ ಮಾಡಿಲ್ಲ, ಯಾವ ಫೋನು ಇಲ್ಲ ಏನೂ ಇಲ್ಲ. ಒಟ್ಟಿಗೆ ಇವಳು ಬಂದಿದ್ಲು ನನ್ನ ಆದ್ನಿ, ಓ ತೇಜು ಬಂದಿದ್ಲ. ಮಳ್ಳಿ ಹಂಗೆ ಜಗಳ ತಂದಾಕ್ಬಿಟ್ಟು ಸಮಸ್ಯೆ ನೋಡೋದು ಅವಳಿಂದ ನೀವೆಲ್ಲ ಉತ್ಪತ್ತಿ ಆಗಿದ್ದು, ಹತ್ರಕ್ಕೆ ಸೇರ್ಸ್ಕೊಬೇಡ ಅದನ್ನ. ಅಯ್ಯೋ ಹಂಗನ್ಬೇಡ ಸುಮ್ಮನೆ ರಮ್ಮ, ಇನ್ನೇನು ಮಾಡೋದು? ಅಡ್ರೆಸ್ ಹುಡಿಕೊಂಡು ಹುಡಿಕೊಂಡೆ ಬಂದ್ಲಲ್ಲ, ಇನ್ನೇನು ಮಾಡಂಗಿರೋದು? ನಾನು ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ಬಂದ್ಲು ಅಂದ್ಕೊಂಡು ಚೆನ್ನಾಗಿ ಮಾತಾಡ್ಸಿ ಕತೆ ಯಾವತ್ತೊಂದು ದಿವ್ಸ ಬಂದಿದ್ಲು, ಮೊನ್ನೆ ದಿವ್ಸ ಬಂದು ಹೋದ್ಲು. ಇನ್ನೇನು ಮಾಡೋಕ್ಕದದು? ಅವ ಆಡ್ತವೆ ಅಂದ್ಬಿಟ್ಟು ನಾವು ಆಡ್ತಾ ಕೂತ್ಕೊಳಕ್ಕದಮ್ಮ. ನಾನು ಅವೆಲ್ಲ ಮನ್ಸಲ್ಲಿ ಮಡಿಕೊಂಡಿಲ್ಲ, ಒಟ್ಟಿಗೆ ಚೆನ್ನಾಗಿ ಮಾತಾಡ್ಸಿ ಕಳಿಸ್ದೆ. ಸರಿ ಸರಿ ಆಯಿತು, ತಲೆಗೆಡ್ಸ್ಕೊಬೇಡ ಸುಮ್ಮನೆ. ಏನೋ ಒಂದು ಒಳ್ಳೇದಾಯ್ತಲ್ಲ. ಅಯ್ಯೋ ನಿಮ್ಮ ಅಪ್ಪನಿಗೆ ಹೇಳಿದ್ರು ಹೊಸಿ ಖುಷಿ ಪಡಕ್ಕಿಲ್ಲ ಮಾತ್ರ ನಿಮ್ಮ ಅಪ್ಪ ನಿಜವಾಗ್ಲೂ ಅಷ್ಟು ಸಂತೋಷ ಪಡ್ತದೆ. ಅಮ್ಮ ಈಗಲೇ ಏನು ಹೇಳಕ್ ಹೋಗ್ಬೇಡ, ಸುಮ್ಕಿರ ಅಪ್ಪನ ಕುಟೆ ಬೇಡ ಕತೆ ಇಲ್ಲ ಸುಮ್ಮನೆ. ಏನಿಲ್ಲ, ಒಟ್ಟಿಗೆ ನಿನ್ನ ಗಂಡ ಬತ್ತೆ ಏನು ಹೇಳು, ಹೇಳ್ಬಿಟ್ಟು ಫೋನ್ ಮಾಡು, ನಾವು ಬರಬೇಕು ನೋಡಕ್ಕೆ ಅನ್ಕೊಂಡಿದ್ದು. ಅಪ್ಪ ನನವೇ ಬತ್ತೀವಿ ನಾಡ್ದು ಆಚೆ ನಾಡ್ದು. ಸರಿ ಅಮ್ಮ ಆಯಿತು. ಹ್ಞೂ ಬಾಮ್ಮ. ಇನ್ನೇನವ? ಇನ್ನೇನು ಇಲ್ಲ ಕಣಮ್ಮ. ಟೈಮ್ ಟೈಮ್ ಊಟ ಮಾಡ್ಕೊಂಡು ಚೆನ್ನಾಗಿರು. ನೋಡೋದು ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸವ. ನೋಡೋದು ಡ್ಯೂಟಿ ಮುಗಿಸ್ಕೊ ಬಂದ್ಮೇಲೆ ಹೇಳ್ತೀನಿ, ಆಮೇಲೆ ಕರ್ಕೊ ಹೋದ್ರೆ ಕರ್ಕೊ ಹೋಗ್ಲಿ. ಸರಿ ಕಣಮ್ಮ ಆಯಿತು. ಇನ್ನೇನು? ಇನ್ನೇನು ಇಲ್ಲ. ಸರಿ ಆಯಿತು. ಯಾವಾಗ ಮುಂದಿನ ತಿಂಗಳು ಬಂದನಂತ? ಹ್ಞೂ ಮುಂದಿನ ತಿಂಗಳು ಬಂದನಂತೆ ಕಣವ. ನೋಡಮ್ಮ ಹೆಂಗೆ ಇದು ಮಾಡ್ಬಿಟ್ರು, ಎಷ್ಟು ಇದು ಆಟ ಮಾಡ್ತಾರೆ ಅಂತ ನಮ್ಮ ಮನೇಲಿ. ಅತ್ತೆಗೂ ಮಾವನಿಗೂ ನಿಜವಾಗ್ಲೂ ಕರುಣೆ ಅನ್ನೋದೇ ಇಲ್ವಾ? ನಮ್ಮನ್ನ ಒಂದು ಫೋನ್ ಮಾಡಿ ಮಾತಾಡೋಕ್ಕಿಲ್ಲ, ಏನು ಮಾಡ್ಬಾರ್ದು ತಪ್ಪು ಮಾಡಿದವು ನಾವು. ನಿಜವಾಗ್ಲೂ ಬೇಜಾರಾಯ್ತದೆ ಕಣಮ್ಮ ನನಗೆ. ಅವ್ರೆಲ್ಲರೂ ಕೊಟ್ಟು ಚೆನ್ನಾಗಿರ್ಬೇಕು ಅಂತ ಎಷ್ಟು ಆಸೆ ಆಗಿದೆ ಗೊತ್ತಾ ನಾನು. ನಿಜವಾಗ್ಲೂ ಈ ಥರ ಎಲ್ಲ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಅಯ್ಯೋ ಏನೋ ಕೆಟ್ಟತನ ಕಾಲ ಬಿಡವತ್ತಾಗೆ, ಏನು ಎಲ್ಲರ ಮನೇಲಿ ಇದ್ದಿದ್ದೆ ಅವೆಲ್ಲ ತಲೆಗೆಡ್ಸ್ಕೊಬೇಡ, ಸರಿ ಆಯ್ತದೆ, ಸುಮ್ಮನಿರು, ಯತ್ನೆ ಮಾಡಬೇಡ. ಬರೀ ಅಪ್ಪಂಗಂತಿತ್ತು ಫೋನ್ ಮಾಡ್ತೀನಿ ಅಂತವ, ಫೋನ್ ಮಾಡಿ ಹೇಳು, ನೀ ನಾನು ಮಾಡ್ತೀನಿ ಬರೇ ಕೇಳೋದ ಅಂತಿತ್ತು ಕಣವ. ಈಗೇನು ಮಾಡಕ್ಕೆ ಸುಮ್ಮನಿರಮ್ಮ, ಅವ್ರಿಗೆ ಆಫೀಸಲ್ಲಿ ಜಾಸ್ತಿ ಕೆಲಸವಂತೆ ಕತೆ, ಈಗ ಬೇಡ ಕಣ, ನೀವೇ ಬನ್ನಿ. ಹ್ಞೂ ನೋಡತ್ತಾಡು ನಾಳೆ ಕೊನಾರ್ದು ಬರ್ತೀವಿ ಸುಮ್ಕಿರವ. ಹ್ಞೂ ಸರಿ ಅಮ್ಮ ಆಯಿತು. ಔಷಧಿ ಎಲ್ಲಿ ಮಾಡ್ಬಿಟ್ಟು ಬಂದ್ರಿ?
ಮನೇಲಿ ಮಡಗ್ದೆ ಕತೆ, ಏನು ಮಾಡ್ತಾಯಿದ್ದಿ?
ಏನಿಲ್ಲ ಕತೆ, ಮನೆಗೆ ಹೋಗೋದಂತ ಹೋಯ್ತಾ ಕಣ, ನಡೀರಿ.
ಸರಿ ಬಾ ಮತ್ತೆ.
ಹ್ಞೂ ಏನಪ್ಪ ಏನು ತಾತನ ಕಳೆ ಮಗ ಮಕ್ಕಳಲ್ಲಿ ಇಷ್ಟು ಮಟ್ಟ ತಾತನ ಕಳೆ ಬತ್ತ ಕೂತದಲ್ಲ?
ಓಹೋ, ಯಾಕ್ಲೆ ಏನು ನನಗೇನು ವಯಸ್ಸಾಗಿದೆ ತಾತ ಆಗಕ್ಕೆ?
ಇನ್ನೇನು ಮೊಮ್ಮಗನ ಮೊಮ್ಮಗಳು ಬರಂಗ ಆಗದೆ ತಾತ ಐಕಿಲ್ ನೀನು?
ಹಾಂ, ಏನು ಹೇಳ್ತಾಯಿದ್ದಿ ನೀನು?
ಹ್ಞೂ ಕಣಪ್ಪ ತಾತ ಐತದಿ. ಫೋನ್ ಮಾಡಿದ್ಲು, ಅದೇನೋ ಪ್ರೆಗ್ನೆಂಟು ಅನ್ಕೊಂಡು ಕಣ್ರಿ.
ಓಹೋ, ಫೋನ್ ಮಾಡಿದ್ಲಾ ಕಾವ್ಯ? ಹ್ಞೂ ಬಿಡು, ಹೆಂಗೋ ಖುಷಿ ಆಯ್ತು ನನಗೆ ಕರ್ಲೆ. ಹೋಗಿ ನೋಡ್ಕೊಂಡಾರ ಬರೋದು ನಡಿ ಮತ್ತೆ.
ಇಷ್ಟೊತ್ತಿನಲ್ಲಿ ಏನು ಮಾಡಕ್ಕೆ ಹೋದಿರಿ? ನಾಳೆ ಒಂದು ಅರ್ಧ ಹೋಗ್ತದೆ ಬಿಡಿ.
ಹೊಂಟೋಗಿರೋ ಉಳ್ಕೊ ಬರ್ಬೋದಾಗಿತ್ತಪ್ಪ.
ಏನು ಮಾಡಕ್ಕೆ ಉಳ್ಕೊಳಕ್ಕೆ ಬೇರೆ ಹೋದಿರಿ? ಬೇಡ ಬೇಡ ಬೇಡ, ಉಳ್ಕೊಳಕ್ ಗಿಳ್ಕೊಳಕ್ ಬೇಡ, ಹೋಗ್ಬಿಟ್ಟು ಓದ್ಲಂತೆ ಹೊಂಟೋಗೋದು, ಹೋಗ್ಬಿಟ್ಟು ಬರೋಕ್ಕಾಯ್ತದೆ ಬಿಡಿ. ಅಲ್ಲಿ ಬೇರೆ ಏನು ಉಳ್ಕೊಳಕ್ಕೆ ಬೇರೆ ಹೋದಿರಿ?
ಹೋಗಾಗ ಒಂದು ಐನೂರು ರೂಪಾಯಿ ಬೇಕ್ರಿಲಿ ಏನಾರು ತಗೊಂಡು ಹೋಗೋದು ತಿಂಡಿಯ.
ಏನು ಮಾಡಕ್ಕೆ ಬೇಕ್ರಿ ಬೇರೆ? ಅಯ್ಯ ಹೋಗಿ, ಅವಳಿಗೆ ಕರ್ಜಿಕಾಯಿ ಅಂದರೆ ಭಾಳ ಇಷ್ಟ. ಕರ್ಜಿಕಾಯಿ ಮಾಡ್ಕೊಳ್ಳೋದ, ಆಮೇಲಿಂದ ಹೊಸಿ ಒಬ್ಬಿಟ್ಟು ಮಾಡ್ಕೊಂಡು ಕರ್ಜಿಕಾಯಿ ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ ಹೋಗಿ. ಆ ಬೇಕ್ರಿ ಕಟ್ಟೋ ಬದಲಿಗೆ ಅದೇ ದುಡ್ಡಿಗೆ ಅಚ್ಚುಕಟ್ಟಾಗಿ ತಿಂಡಿ ಮಾಡ್ಬೋದು. ಕರ್ಜಿಕಾಯಿನೂ ಒಬ್ಬಿಟ್ಟು ಮಾಡ್ಕೊತೀನಿ ತಗೊಂಡೋಗಿ ಕೊಟ್ಬಿಟ್ಟು ಬರೋಕ್ಕಾಯ್ತದೆ ಬಿಡಿ.
ಹ್ಞೂ ಹಂಗೆ ಮಾಡ್ಬಿಡು ಮತ್ತೆ, ಸುಮ್ಮನೆ ಯಾಕೆ ಐನೂರು ಸಾವಿರ ಖರ್ಚು ಮಾಡೋದು, ಹಾಗೆ ಮಾಡು. ಹ್ಞೂ ಅಚ್ಚುಕಟ್ಟಾಗಿ ತಿಂತಾಳಂತೆ ಮಡಿಕೊಂಡು ಚಕ್ಲಿ ಮಾಡ್ಕೊಳ್ಳಿ ಹೊಸಿ, ಇಲ್ಲಾಂದರೆ ಚಕ್ಲಿ ಯಾರು ಅವಳಿಗೆ ಮಡಿಕೊಂಡು ತಿನ್ನಕ್ಕೆ ಸರಿ ಆಯ್ತದೆ. ಹ್ಞೂ ಚಕ್ಲಿನೇ ಮಾಡ್ಕೊಬಿಡು, ಒಬ್ಬಿಟ್ಟು ಬೇಡ, ಚಕ್ಲಿ ಮಾಡ್ಕೊಂಡು ಕರ್ಜಿಕಾಯಿ ಬೇಯಿಸ್ಕೊಬಿಡು.
ಸರಿ ಆಯಿತು, ಮತ್ತೆ ನನಗೆ ತಂದ್ಕೊಡಿ ಮತ್ತೆ ಅಕ್ಕಿ ತೊಳೆದು ಹಾರಾಕತ್ತೀನಿ, ನಾಳೆಗೆ ಎಣ್ಣೆ ಗಿಣ್ಣೆ ಅಂತ ತಂದ್ಕೊಡಿ, ಮಾಡ್ಕೊತೀನಿ, ತಗೊಂಡೋಗಿ ಕೊಟ್ಬಿಟ್ಟು ಬಂದ್ಬಿಡಕ್ಕಾಯ್ತದೆ. ಹ್ಞೂ ಸರಿ ಅಲ್ವಾ?
ಹ್ಞೂ ಹಂಗೆ ಮಾಡು, ಸರಿ ಕತೆ. ಹೋಗ್ಬಿಟ್ಟು ಕೊಟ್ಬಿಟ್ಟು ಬೇಕಾರೆ ಸಂಜೆ ಕಂಡು ದುಡ್ಡು ಬರೋದ ಒತ್ಲಂತೆ, ನಾಳೆ ಕೆಲ ಮಾಡ್ಕೊ, ನಾಡ್ದು ಹೋಗೋದ ಒತ್ಲಂತೆ. ಭಾಳ ಖುಷಿ ಆಯ್ತು ಕಲೆ ನನಗಂತೂ. ಹ್ಞೂ ದೇವ್ರನ್ಗೂ ಒಂದೊಂದು ತಂಗ ಆಡ್ತೀನಿ ನಾನು. ಆದರೂ ನೀನು ಭಾಳ ಆಸೆ ಮಾಡ್ತೀಯಲ್ವ ನೀನು? ನಿಜವಾಗ್ಲೂ ನನ್ನ ಮಗಳನ್ನ, ನನ್ನ ಮಗಳು, ನನ್ನ ಸಾವಂತಿ ಮಗಳು ಅನ್ನೋದು ಒಂದು ದಿವಸ ನೀನು ನೋಡಲಿಲ್ಲ. ಸುಮ್ಮನೆ ನಾನು ಹೆಂಗೆ ಆಡೋದು ಅಷ್ಟೇ. ಕಾವ್ಯನ ಸ್ವಂತ ಮಗಳಿಗಿಂತ ಹೆಚ್ಚಾಗಿ ಸಾಕಿದ್ದು ಬಿಡು, ಅದರಲ್ಲಿ ಎರಡು ಮಾತಿಲ್ಲ.
ಅಯ್ಯೋ ನಾನು ನೀನು ನಂಬ್ಕೊಳಕ್ಕಿಲ್ವಲ್ಲಪ್ಪ, ನಾನು ಹೆಂಗೆ ಸಾಕಿದ್ರು ನೀನು ನಂಬ್ಕಡಿ ಏನ ನಂಬ್ಕಡಿ ಹೇಳು. ಯಾವಾಗಿದ್ರು ಮಲ್ತಾಯಿ ಏನಾಗೆ ನೋಡಿದೆ ನೀನು ಆಗ್ಲಿಂದನೂ. ನಾನು ಎತ್ತ ಎತ್ತು ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರೋದು ಅವತ್ತಿಂದ ಇವತ್ತು ಕಂಟ್ಲುವೆ. ನಮ್ಮ ಮನಸ್ಸು ಶುದ್ಧವಾಗಿ ನನ್ನ ಮನ್ಸಾರ ನಾನು ಚೆನ್ನಾಗಿ ನೋಡ್ಕೊಂಡಿನಿ ಅನ್ನೋದು ನನಗೆ ಗೊತ್ತು, ನನ್ನ ಆತ್ಮಗೆ ಗೊತ್ತು, ನಿನ್ಗೆ ಗೊತ್ತಾ?
ನಾನೇ ಬಾಯ್ಬಿಟ್ಟು ಹೇಳ್ತಾ ಇಲ್ವಾ, ನನ್ನ ಮಗಳಿಗೆ ಅಚ್ಚುಕಟ್ಟಾಗಿ ಬಾಣ್ತನ ಮಾಡ್ಬಿಡೋದಕ್ಕಲೆ. ಅವಳು ಬಾಣ್ತನ ಮಾಡಿ ಕಳಿಸ್ಬಿಟ್ಟು ಆ ನನ್ನ ಮಗನಿಗೆ ಒಂದು ಮದುವೆ ಮಾಡಿ ಸುತ್ತಾಕ್ಬಿಡೋದ.
ಅಯ್ಯೋ ನೋಡ ತಡೀರಿ, ಹೆಂಗೆ ಮಾಡೋದು ಅದೇ ಮದುವೆ ಮಾಡಿ ಕಳಿಸ್ಬೇಕಾಗ್ತದೆ ಅಷ್ಟೇ.
ಮದುವೆ ಮಾಡಿದ್ರೆ ಅಲ್ಲಿ ಮನೆಗೆ ಮಾಡ್ಕೊಂಡು ಇರ್ತಾನೆ ಬಿಡು, ಅವ್ನು ಕೆಲಸ ಮಾಡ್ತಾವೆ ಅಚ್ಚುಕಟ್ಟಾಗಿ ಇರ್ಲಂತೆ. ಅದಕ್ಕೇನು ಮದುವೆ ಮಾಡ್ಬಿಡೋದ ಅವನುವೆ. ಇದೊಂದು ಬಾಣ್ತನ ಒಂದು ಮುಗಿಸಿ ಕಳಿಸ್ಬಿಡೋದ, ಅವಳ ಕತೆ ಮುಗೀತದೆ. ಅದಾದಮೇಲೆ ಅವ್ನು ಮದುವೆ ಮಾಡೋಕ್ಕಾಯ್ತದೆ ಬಿಡು.
ಅಯ್ಯೋ ಇನ್ನೂ ಎರಡು ವರ್ಷ ಮಾಡಿದ್ರು ಆಯ್ತು ಸುಮ್ಕಿರಿ, ಮನೆಗೇನೆ ಕಟ್ಕೊಂಡು ಆಯ್ತನಂತೆ ಅವ್ನ ಬಗ್ಗೆ ಯಾಕೆ ಸುಮ್ಕಿರಿ, ಈಗಲೇ ಬೇಡ, ಏನು ಈಗಲೇ ಮಾಡಬೇಕು, ಇನ್ನೂ ನಾಲ್ಕೈದು ವರ್ಷ ಟೈಮ್ ಅದೇ, ಬೇಡ ಇನ್ನೂ ಎರಡು ವರ್ಷ ಬಿಟ್ಕೊಂಡು ಮಾಡೋದು, ಈಗಲೇ ಏನು ಮಾಡಕ್ಕೆ ಅವ್ನ ಮದುವೆ?
ಏನೋ ನಾವು ಸತ್ಯಾಗಿದ್ದಾಗಲೇ ನಮ್ಮ ಮಕ್ಕಳನ್ನ ನೇರ್ಕು ಮಾಡ್ಬಿಡ್ಬೇಕು, ಸುಮ್ಕೆ ನಿಂಗೆ ಗೊತ್ತಾಗಕ್ಕಿಲ್ಲ.
ನಮ್ಮ ಮಕ್ಳುಗಳನ್ನ ನಾವು ನೇರ್ತು ಮಾಡಿಬಿಟ್ರೆ ಸರಿ ಕಲೆ. ಏನಾರೇ ಅಲ್ಲಿ ನಾವು ಒಂಚೂರು ಗಟ್ಟಿಯಾಗಿದ್ದಾಗ ಮಾಡಿಬಿಡ್ಬೇಕು, ಇನ್ಯಾರು ಮಾಡೋರು? ಬೇಡ ಬೇಡ, ಇವತ್ತಿದ್ದವ್ರು ಈಗ ಇರೋಕ್ಕಿಲ್ಲ, ಇನ್ನು ಎರಡು ವರ್ಷನೂ ಬೇಡ, ಮುಂದಿನ ವರ್ಷಕ್ಕೆ ಮಾಡಿಬಿಡೋದು. ನೋಡೋದು ಏನಾರೇ ಒಂದು ಎಣ್ಣೆ.
ಓಡಕ್ಕಾಯ್ತದ ಹಾಕಿ ಕಾಲು ಎತ್ ಕಡಿದ್ರೆ ಎಲ್ಲಾರು ಸಿಗ್ತವೆ. ಏನು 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 ಈಗ ಕೆಲಸದಲ್ಲ ಇರೋದು ಯಾರು ಗೊತ್ತು ಅಲ್ವಾ? ಮಾಡ್ಕೊಂಡೆ ಮಾಡ್ಕೊತಾರೆ, ಸುಮ್ಮನಿರಿ, ತಲೆಗೆಡ್ಸ್ಕೊಳ್ಳೋದು ಬೇಡ. ಯಾರು ಕೊಡ್ತಾರೆ ಎಣ್ಣೆ.
ಹಂಗಾರೆ ಯಾರಿಗಾರು ಹೇಳ್ತೀನಿ ಸುಮ್ಕಿರು, ಎಂಟು ಇರ್ತಾರಲ್ಲ ಅವ್ರಿಗೆ, ಬ್ರೋಕರ್ಗಳಿಗೆ.
ಯಾವನು ಈಗ ಯಾವ ನಂಬರ್ಸ್ಕೊಬೇಡಿ. ಇವಳು ಇನ್ನೂ ಈಗ ಒಂದು ತಿಂಗಳಾಗದೆ ಅಂದ್ರೆ ಇನ್ನೂ ಮಗಾಗಕ್ಕೆ ಎಂಟು ತಿಂಗಳು ಬೇಕು, ಆಚೆ ಒಂದು ವರ್ಷ, ಇನ್ನೂ ಐದು ವರ್ಷ. ಯಾವ ಮದುವೆ ಸುದ್ದಿನೂ ಬೇಡ, ಏನು ಬೇಡ, ಸುಮ್ಮನಿರೋ. ಇದನ್ಗೆ ಏನೇನೋ ಹೊರ್ಗಲ್ಸ್ಬಿಡಿ ನೀವು, ಸುಮ್ಮ ಕಂಡದ್ರಂಗಿರಿ. ಇದೊಂಚೂರು ನೇರ್ತ್ ಮಾಡಿ ಇವಳು ನಮ್ಗೆ ಕಳಿಸ್ಬಿಟ್ಬೇಕಾದ್ರೆ ಆಮೇಲೆ ನೋಡಿ ತಡಕ್ ಮಾಡೋಕ್ಕಾಯ್ತದೆ. ಇನ್ನು ಏಜ್ ಅದೇ ಬೇಕಾದಷ್ಟು.
ಸರಿ ಸರಿ ಆಯಿತು, ಈಗಲೇ ತಂದು ಕೊಟ್ಬಿಡ್ತೀನಿ. ಅದೆಷ್ಟು ಎಣ್ಣೆ ಎಷ್ಟು ಬೇಕು ಏನೋ ಬರ್ಕೊಟ್ಟು, ಅವೇನು ಸಾಮಾನು ಬೇಕು ತಂದು ಕೊಟ್ಟನು.
ಹ್ಞೂ ಸರಿ ಆಯಿತು, ತಗೊಬರಾಗಿ. ಈಗ ಮೊದಲು ನಾನು ಹೋಗಿ ಅಕ್ಕಿ ತೊಳೆದು ಹಾರಾಕ್ತೀನಿ ಮನೆಯೊಳಗೆ, ಒಣಿ ಕಡೆ ಸಂದುವೆ. ನಾಳೆಗೆ ಬಿಡಿಸ್ಕೊಂಡು ಮಾಡ್ಕೊತೀನಿ ಬಿಡಿ, ತಲೆಗೆಡ್ಸ್ಕೊಬೇಡಿ.
ನಿನಗೂ ಅಜ್ಜಿ ಕಾಳೆ ಬಂದ್ಬಿಟ್ಟದೆ ಕಂದ್ಬಿಡು ಮತ್ತಲ್ಲಿ.
ಅಯ್ಯೋ ಅಯ್ಯೋ ಆಯಿತು ನಡಿಯಪ್ಪ, ನೀನೇ ಹುಡುಗ ನಾನೇ ಅಜ್ಜಿ. ಸರಿ ಆಯ್ತು ನಡೀರಿ ಈಗ.
ಹ್ಞೂ ಸರಿ ಸರಿ. ಆ ಬಡ್ಡಿ ಮಕ್ಳಿಗೆ ಈ ಸಂತೋಷ ಅನ್ಭವಿಸೋ ಈಗ ಒಂದು ಇದೇ ಇಲ್ವಲ್ಲೇ, ಯೋಗ್ಯತೆನೇ ಇಲ್ವಲ್ಲೇ ಬಡ್ಡಿ ಮಕ್ಳಿಗೆ ಅವ್ರಿಗೆ.
ಯಾರಿಗಪ್ಪ?
ನಿನ್ನ ಬೀಗನ್ಗೂ ಬೀಗ್ ತಿಗುವೆ.
ಇಲ್ದಾಗ ನಾನೇನು ಮಾಡನೆ? ನಾವೇನು ಹೇಳಿದವ ಬನ್ನಿ ಆಯಿತು, ಇನ್ನೇನು ಮಾಡೋಕ್ಕಿಲ್ಲ ಬನ್ನಿ. ಒಳ್ಳೆ ಜನನೇ ಅವ್ರು ಯಾಕಂದ್ರಿ. ಏನಪ್ಪ ಅಂದರೆ ಅದು ಏನಪ್ಪ ನನಗೆ ಒಂಚೂರು ಅರ್ಥ ಆಯ್ತಿಲ್ಲ.
ನೀ ಎತ್ತಿಲ್ ಬಡ್ಡಿ ಹಾಕ್ಲಕ್ಕಂತೆ ಬಾ, ನೀ ಎತ್ತಿಲಕ್ಕಂತೆ ಬಡ್ಡಿ ಹಾಕ್ಲಿಗೆ ಅವ್ರಿಗೆ. ಎತ್ತಿಲ್ ಬಡ್ಡೆವು ಸುಮ್ಮನೆ ಮಗ ಸೊಸೆ ಮೇಲೆ ಸುಮ್ಮನೆ ಇಲ್ದೋದನ್ನ ಹೇಳ್ಕೊಂಡು ಮುಡೆವು ಏನೇನೋ ಹೇಳಾರಂತೆ, ಸಿಕ್ತರ್ ಕೊಟ್ಟಲ್ಲ ಕಲೆ. ಹಂಗೆ ಹೋದ್ರು ಹಿಂಗೆ ಹೋದ್ರು ಕರ್ಕೊಂಡೋಗಿರ್ಸವ್ರೆ ಅಂತವ ನಮ್ಮ ಮೇಲೆ ಹೇಳ್ತಿದಾರಂತೆ.
ಯಾವ್ದೊಳೆ ಸರಿ ಆಯಿತು, ಅವ್ರು ನೋಡ್ಕೊಂಡಿದ್ರೆ ನಾವೇ ಕೆರ್ಸ್ತೀವಿ ನಡೀರಿ ಆಯ್ತು ಅನ್ಕೊಂಡ್ರು ಅನ್ಕೋತಾರೆ. ಅನ್ಕೊಳ್ಳೋರ್ಗೆ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕದ ನಡೀರಿ. ಅದೇನು ಅದೇ ಸಾಮಾನು ತಂದು ಕೊಟ್ಟನ ಅಂದ್ರಲ್ಲಿ ತರನ್ ತಂದ್ಕೊಂಡು ನಡೀರಿ ನೀವು.
ಸರಿ ಬಾ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.